ಆಕಾಶವಾಣಿ ಮೈಸೂರು.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
KSOU Muktavani, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಇರುವ ಅಧ್ಯಯನ ಅವಕಾಶಗಳನ್ನು ಕುರಿತಂತೆ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರೊಂದಿಗಿನ ಸಂವಾದದ ಮುಂದುವರೆದ ಭಾಗ.
ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರೇ, ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರೇ, ಈಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನಕ್ಕೆ ಇರುವಂತಹ ಅವಕಾಶಗಳ ಬಗ್ಗೆ ವಿವರವಾಗಿ ಹೇಳಿ ಸರ್.
ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಎಕ್ಸಾಂಪಲ್ ತಗೊಳ್ಬೇಕಾದ್ರೆ ನಮ್ಮ ಮೈಸೂರು ಎಡಿಷನಲ್ DC ಆದಂತಹ ಶಿವರಾಜ್ ಅವರು ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿ ಅಂತ ಹೇಳಕ್ಕೂ ನಮಗೆ ಹೆಮ್ಮೆ ಅನಿಸ್ತದೆ. ಯಾಕಂದರೆ ಅವರು 2004ರವರೆಗೆ ಅವರು ಟೀಚರ್ ವೃತ್ತಿಯನ್ನು ಮಾಡಿ ನಮ್ಮ ವಿಶ್ವವಿದ್ಯಾಲಯದಲ್ಲೇ BA ಮಾಡಿ ಮತ್ತು ಕನ್ನಡ ಲಿಟ್ರೇಚರನ್ನು ಮಾಡಿ ಅವರು 2004ರಲ್ಲಿ KPSCನಲ್ಲಿ ಟಾಪ್ ಪಡ್ಕೊಂಡು ಅವರು KAS officer ಆಗಿ, ಕ್ಲಾಸ್ 1 ಆಫೀಸರ್ ಆಗಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೂ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಾನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ನುರಿತಂತಹ ಅಧ್ಯಾಪಕರುಗಳು ಎಲ್ಲ SLMಗಳನ್ನು, ಸಿದ್ಧಪಾಠಗಳನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಆ ಸಿದ್ಧಪಾಠಗಳನ್ನು ಎಲ್ಲ ಈ KAS ಆಗಲಿ IAS ಆಗಲಿ ವಿದ್ಯಾರ್ಥಿಗಳು ಯೂಸ್ ಮಾಡಿಕೊಂಡು ಅವರ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೊಳ್ತಾರೆ ಅಂತ ನನಗನ್ನಿಸ್ತದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಪಡೆದಂಥ ವಿದ್ಯಾರ್ಥಿಗಳು 2017ರಲ್ಲಿ 30% ಈ pre education PUC second ಇಯರ್ಗೆ ಟೀಚ್ ಮಾಡೋ ಟೀಚರ್ಸು 30% ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಲು ನಮಗೆ ಹೆಮ್ಮೆ ಅನ್ನಿಸ್ತದೆ. ಅದ್ರ ಜೊತೆಗೆ ಶಿವರಾಜ್ ಅವ್ರ ಬ್ಯಾಚ್ನಲ್ಲಿ 10 ಜನ KAS officer ಆಗಿದ್ದಾರೆ ಮತ್ತು ಒಬ್ಬರು ವೆಸ್ಟ್ ಬೆಂಗಾಲ್ನಲ್ಲಿ ಬ್ಲೈಂಡ್ ಅದಾರೆ. ಕನ್ನಡ ಲಿಟ್ರೇಚರ್ ನಮ್ಮ ವಿಶ್ವವಿದ್ಯಾಲಯದಲ್ಲಿ ತಡ್ಕೊಂಡು ಅವರು IAS officer ಆಗಿ ಈಗ DC ಆಗಿ ಕೆಲಸ ಮಾಡ್ತಾ ಇದ್ದಾರೆ ವೆಸ್ಟ್ ಬೆಂಗಾಲ್ನಲ್ಲಿ, ಕೆಂಪ ಹನುಮಯ್ಯ ಅಂತ. ಮತ್ತು ಅನೇಕ ರಾಜಕಾರಣಿಗಳು ಸಹ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಡ್ಕೊಂಡಿದ್ದಾರೆ. ಈಗ ಉಮಾಶ್ರೀ ಆದರೆ ಅವರು ಎಕ್ಸ್ ಮಿನಿಸ್ಟರ್ ಇದ್ದರು, DK Shivakumar G ಆದರೆ ಅವರು ಡೆಪ್ಟಿ CM ಇದ್ದಾರೆ.
CT Ravi ಇದ್ದಾರೆ. ಅನೇಕ ಪೊಲಿಟಿಕಲ್ ಲೀಡರ್ಸು ಸಹ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಜುಕೇಷನ್ ಪಡ್ಕೊಂಡಿದ್ದಾರೆ.
ನಿಮ್ಮಲ್ಲಿ ಬಹಳ ವಿಶೇಷವಾದ ಪ್ರಸಾರಾಂಗ ವಿಭಾಗ ಇದೆ, ಇದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಪ್ರಸಾರಾಂಗದಲ್ಲಿ ಅನೇಕ ಪುಸ್ತಕಗಳನ್ನು ಮತ್ತು ಎಲ್ಲೆಲ್ಲಿ ನಮ್ಮಲ್ಲಿ ಮಳಿಗೆಗಳನ್ನು ಮಾಡ್ತಾರೆ ಅಲ್ಲಿ ಹೋಗಿ ನಮ್ಮ ವಿಶ್ವವಿದ್ಯಾಲಯದ ಪುಸ್ತಕಗಳನ್ನು ಈವನ್ ಮಾರಾಟ ಸಹ ಮಾಡ್ತೇವೆ. ಮತ್ತು ಮೇನ್ ಇಂಪಾರ್ಟೆಂಟು ಪ್ರಸಾರಾಂಗದ ಥ್ರೂನೇ ನಮ್ಮ SLM ಆಗಲಿ ಮತ್ತು ಯಾವುದೇ ಮಟೀರಿಯಲನ್ನು ಸೇಲ್ ಮಾಡಬೇಕು ಮತ್ತು ಪ್ರಿಪೇರ್ ಮಾಡಬೇಕಾದ್ರೆ ನಮ್ಮ ವಿಶ್ವವಿದ್ಯಾಲಯದ ಪ್ರಸಾರಾಂಗ ಮೇನ್ ಕಾರಣ ಅಂತ ನನಗನ್ನಿಸ್ತದೆ.
ಶರಣಪ್ಪ ಹಲಸೆ ಅವರೇ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ವಿಶ್ವವಿದ್ಯಾನಿಲಯ ಬಹಳ ವಿಶೇಷವಾದ ಸಾಧನೆಯನ್ನೇ ಮಾಡಿದೆ. ಒಂದು ಕೇಂದ್ರವನ್ನೇ ತಾವು ತೆರೆದಿದ್ದೀರಿ ಮತ್ತು ಬಡ ಮಕ್ಕಳನ್ನು ತಾವು ಅತ್ಯಂತ ಪ್ರೀತಿಯಿಂದ ಕಂಡು ಅವ್ರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟು ಅವರು ಮುಂದೆ ಅವರ ಭವಿಷ್ಯದಲ್ಲಿ ಅಭಿವೃದ್ಧಿ ಹೊಂದೋದನ್ನು ಕಾಣೋದಕ್ಕೆ ತಾವು ಇಷ್ಟಪಡ್ತೀರಿ. ಈ ಒಂದು ಚಿಂತನೆ ಬಂದಿದ್ದಾದರೂ ಹೇಗೆ?
ಯಾವಾಗ ನಾನು ನಮ್ಮ ಬೀದರ್ ಡಿಸ್ಟಿಕ್ನಲ್ಲಿ ಓದ್ತಾ ಇದ್ದೆ, PUC second ಇಯರ್ನಲ್ಲಿ 100% ಮಾರ್ಕ್ಸನ್ನು ತಗೊಂಡು ಮತ್ತು BSc Bhoomaraddi college ಬೀದರ್ನಲ್ಲಿ ಮಾಡಿ ಎಲೆಕ್ಟ್ರಾನಿಕ್ಸ್ನಲ್ಲಿ MSc rank ತೊಗೊಂಡೆ ಎಲೆಕ್ಟ್ರಾನಿಕ್ಸ್ನಲ್ಲಿ. ಆವಾಗ ಕಾಂತ ಅಂತ ನಮ್ಮ ಪ್ರಾಂತದ ಮಿನಿಸ್ಟ್ರ್ ಇದ್ದರು ಮತ್ತು ಆವಾಗ DIG Pavate ಅಂತ ಅಲ್ಲಿ ನಮ್ಮಲ್ಲಿ DIG ಆಗಿ ಕೆಲಸ ಮಾಡ್ತಾಯಿದ್ದರು ಗುಲ್ಬರ್ಗಾದಲ್ಲಿ. ರ್ಯಾಂಕನ್ನು ಪಡ್ಕೊಂಡಾಗ ಅವ್ರು ಕರೆದು ಹೇಳಿದ್ರು, ನೀ ಎಲ್ಲ UPSC exam ಕೊಡಬೇಕಪ್ಪ, ಈಗ ರ್ಯಾಂಕ್ ಇದ್ದೀಯ. ಅದು ಯಾವುದೋ ಕಾರಣದಿಂದ ನಾನು ಅಲ್ಲಿ ರೀಚ್ ಆಗಲಿಕ್ಕೆ ಆಗಲಿಲ್ಲ. ಆದರೂ ಅನೇಕ ವಿದ್ಯಾರ್ಥಿಗಳ ಈಗ ದಾವಣಗೆರೆಯಲ್ಲಿ ವಿಶ್ವವಿದ್ಯಾಲಯ VC ಆಗಿದ್ದಾಗ ನಾನು ನನ್ನ ಚಿಂತನೆ ಏನು, ಎಷ್ಟೋ UPSC ಎಲ್ಲೆಲ್ಲೋ ಬಡವ ಮಕ್ಕಳಿರ್ತಾರೆ, ಅವ್ರಿಗೆ ಅಲ್ಲಿ ಬೇರೆ ಕಡೆ ಹೋಗಿ UPSC ಕೋಚಿಂಗ್ಗಳನ್ನು ತಗೊಳ್ಳಿಕ್ಕೆ ಆಗಂಗಿಲ್ಲ. ಹೀಗಾಗಿ ನಮ್ಮ ನಮ್ಮ ಪ್ರಾಂತಗಳಲ್ಲಿ UPSCಗೆ ಮತ್ತು KPSC coaching ಕ್ಲಾಸ್ಗಳನ್ನು ಕೊಟ್ಟು, ಆ್ಯಕ್ಚುಲಿ ಶಿಕ್ಷಣ ಅಂದರೆ ಶಿಕ್ಷಣದಲ್ಲಿ ವಂಚಿತರಾದಂಥ ವಿದ್ಯಾರ್ಥಿಗಳಿರ್ತಾರೆ, ಶಿಕ್ಷಣದ ಏನು ಟ್ರೈನಿಂಗ್ ವಂಚಿತರಾದಂಥ ವಿದ್ಯಾರ್ಥಿಗಳಿರ್ತಾರೆ. ಎಷ್ಟೋ ಬಡ ಮಕ್ಕಳಿಗೆ ಎಲ್ಲಿ ಈಗ ಹೈದ್ರಾಬಾದ್ ಹೋಗಬೇಕು, ಡೆಲ್ಲಿಗೆ ಹೋಗಬೇಕು, ಟ್ರೈನಿಂಗ್ ತೊಗೊಳ್ಬೇಕು, ಆ ಟ್ರೈನಿಂಗ್ ಸೆಂಟರ್ಗಳ ಫೀಸ್ಗಳನ್ನು ಅವರು ಕೊಡಲಿಕ್ಕಾಗಂಗಿಲ್ಲ. ಹಾಗಾಗಿ ನಮ್ಮ ಏನು ಸರ್ಕಾರ ವಿಶ್ವವಿದ್ಯಾಲಯಗಳಲ್ಲಿ ಈ ಥರ ಒಂದು ಪ್ರಾರಂಭ ಮಾಡಿದ್ರೆ ಅವರಿಗೆ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದಂತ ನನ್ನ ವಿಚಾರದಿಂದ ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿದ್ದಾಗ ಅದೇ separate centre UPSC training centre ಅಂತ ಮಾಡಿ ಅಲ್ಲಿ DC ಅವರು ಮತ್ತು ನಮ್ಮ SP ಅವರು, ನಾನು ನಮ್ಮದೇ ಆದಂಥ ಸ್ವಂತ ಕಾಂಟ್ರಿಬ್ಯೂಷನ್ನಿಂದ 3.5 ಲಕ್ಷ ಪುಸ್ತಕಗಳನ್ನು ಕೊಡಿಸಿ ಮತ್ತು ನಾವು ಆ ವಿದ್ಯಾರ್ಥಿಗಳಿಗೆ ಎಲ್ಲ ಹಳ್ಳಿಯ ಮಕ್ಕಳಿಗೆ ಅನುಕೂಲ ಆಗಲಿ. ಅದೇ ಥರ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಒಂದು ಸಪರೇಟ್ ಸೆಂಟರ್, ಸಪರೇಟ್ ಸೆಲ್ ಇರೋದ್ರಿಂದ ನಾವು 50 ದಿವಸಗಳ ಕಾಲಕ್ಕೆ ನಾವು ಅವರಿಗೆ ಟ್ರೈನಿಂಗ್ ಕೊಡ್ತೇವೆ. ಆ 50 ದಿವಸಗಳ ಕಾಲಕ್ಕೆ UPSC ಆಗಲಿ, KPSC ಆಗಲಿ, ಬ್ಯಾಂಕ್ ಎಕ್ಸಾಮಿನೇಷನ್ ಆಗಲಿ ಮತ್ತು ಈವನ್ PDOದಾಗಲಿ ಇವೆಲ್ಲ ಎಕ್ಸಾಮಿನೇಷನ್ ಕೊಡೋ ಸಲುವಾಗಿ ನಾವು ನೋಟಿಫಿಕೇಷನ್ ಮಾಡಿ ಎಲ್ಲ ಜಿಲ್ಲೆಗಳ ವಿದ್ಯಾರ್ಥಿಗಳು ಬರ್ತಾರೆ. ಅವರಿಗೆ ಫ್ರೀ ಎಜುಕೇಷನನ್ನು ಹಾಸ್ಟೆಲ್ ಅಕೊಮಡೇಷನ್ ಆಗಲಿ ಮತ್ತು ಮಿನಿಮಮ್ ಫೀಸ್ ತಗೊಂಡು, ಬೇರೆ ಕಡೆ ಲಕ್ಷಗಟ್ಟಲೆ ತೊಗೊಳ್ತಾರೆ, ಬಟ್ ನಮ್ಮಲ್ಲಿ ಓನ್ಲಿ ಮಿನಿಮಮ್ ಫೀಸು ಅವರಿಗೆ ಅಕೊಮಡೇಷನ್ ಸಲುವಾಗಿ ಎಷ್ಟು ಬೇಕು ಅಷ್ಟೇ ತಗೊಂಡು ಅವರಿಗೆ ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು.
ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಯಾವ ರೀತಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಗಮನ ಹರಿಸಿದೆ?
ಹೆಣ್ಣು ಮಕ್ಕಳ ಶಿಕ್ಷಣ ಆದ್ಯತೆಯನ್ನು ಕೊಟ್ಟಿದೆ ಮತ್ತು ಸಣ್ಣ ಮಕ್ಕಳಿಗೆ ನಾವು ಎಲ್ಲಿ ಅವರ ಬಹಳ ಬಡವರಿರ್ತಾರೆ ಮತ್ತು BPL ಕಾರ್ಡ್ನಲ್ಲಿದ್ದಾರೆ ಹೆಣ್ಣುಮಕ್ಕಳಿಗೆ, ಅಂಥವರಿಗೆ ನಾವು ನಮ್ಮ ಫೀಸ್ನಲ್ಲಿ ರಿಯಾಯಿತಿಯನ್ನು ಕೊಟ್ಟಿದ್ದೆವು, 10% ರಿಯಾಯಿತಿಯನ್ನು ಕೊಟ್ಟಿದ್ದೆವು. ಯಾಕಂದರೆ ನಮ್ಮ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಯಾವುದೂ ಅನುದಾನವನ್ನು ಪಡ್ಕೊಳ್ತಾ ಇಲ್ಲ. ನಮ್ಮದೇ ಆದಂತಹ ಅನುದಾನದಿಂದ ಎಲ್ಲ ಎಂಪ್ಲಾಯಿಗಳ ಸ್ಯಾಲ್ರಿಯನ್ನು ಕೊಡಬೇಕು ಮತ್ತು ಏನು ಡೇ ಟು ಡೇ ಆ್ಯಕ್ಟಿವಿಟೀಸ್ಗೆ ಏನು ಎಕ್ಸ್ಪೆಂಡಿಚರ್ ಬರ್ತದೆ ಅದನ್ನು ನಾವೇ ಮಾಡಬೇಕು. ನಾನು ಬಂದ ಮೇಲೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಷನ್ ಕೊಡಬೇಕಂತ ನಾನು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿ ಏನು ವಿದ್ಯಾರ್ಥಿಗಳ ಸಂಖ್ಯೆ ಇನ್ಕ್ರೀಸ್ ಮಾಡಿಕೊಂಡು ಸರ್ಕಾರದಿಂದ ದುಡ್ಡನ್ನು ಪಡ್ಕೊಂಡು, ಮೈನಾರಿಟಿ ಡಿಪಾರ್ಟ್ಮೆಂಟ್ನಿಂದ ದುಡ್ಡನ್ನು ಪಡ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಏನು ನೇರವಾಗಿ ಅವರಿಗೆ ಫ್ರೀ ಎಜುಕೇಷನನ್ನು ಕೊಡ್ತಾ ಇದ್ದೆವು. ಅಂದರೆ ಸರ್ಕಾರ ಇದು ಸಹಾಯ ಮಾಡಿದೆ ನಮಗೆ. ಈ ಸಲ 10 ಕೋಟಿ ರೂಪಾಯಿಯನ್ನು ಕೊಟ್ಟಿದೆ ಆ ಎಲ್ಲ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಷನ್ ಕೊಡೋ ಸಲುವಾಗಿ. ಅದು ಅಲ್ಲದೆ ಬಳ್ಳಾರಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮದೇ ಆದಂಥ ರೀಜನಲ್ ಸೆಂಟರ್ ಇದೆ. ಆ ರೀಜನಲ್ ಸೆಂಟರ್ಸ್ನಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದವರಿಗೆ 9.5 ಕೋಟಿಯನ್ನು ಕೊಟ್ಟು ಆ ಭಾಗಕ್ಕೆ ಕಂಪ್ಯೂಟರ್ ಸೆಂಟರ್ ಆಗಲಿ, ಆನ್ಲೈನ್ ಎಕ್ಸಾಮಿನೇಷನ್ ಸೆಂಟರು ಮತ್ತು ವೈಫೈ ಫೆಸಿಲಿಟಿಯನ್ನು ಮಾಡಿಕೊಟ್ಟಿದೆ.
ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಯಾವ ತರಹದ ಸೌಲಭ್ಯ ಇದೆ ಮತ್ತು ನಿಮ್ಮ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳೋದಕ್ಕೆ ಹಾಸ್ಟೆಲ್ ವ್ಯವಸ್ಥೆ ಇದೆಯಾ?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಇದು ಮುಕ್ತವಾಗಿ ವಿದ್ಯಾಭ್ಯಾಸವನ್ನು ಕೊಡ್ತದೆ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ SC ST ಮಕ್ಕಳಿಗೆ ಸ್ಪೆಷಲಿ ಅವರಿಗೆ ಫೀಸನ್ನು ಕನ್ಸೆಷನ್ನಲ್ಲಿದೆ. ಹೇಗೆ ಬೇರೆ ಸರ್ಕಾರಿ ಯೂನಿವರ್ಸಿಟಿಗಳಲ್ಲಿ ಆಗ್ತದೆ ಅದೇ ಥರ ನಮ್ಮ ವಿಶ್ವವಿದ್ಯಾಲಯದಲ್ಲೂ ಆಗ್ತದೆ. ಕಾಂಟ್ಯಾಕ್ಟ್ ಕ್ಲಾಸ್ಗಳಿದ್ದಾಗ ನಮ್ಮಲ್ಲಿ ಏನಂದರೆ ಡಿಸ್ಟೆನ್ಸ್ ಎಜುಕೇಷನಲ್ಲಿ ಓನ್ಲಿ ಅವರು ರೆಗ್ಯುಲರ್ ತರಗತಿಗಳಿಗೆ ಬರೋಂಗಿಲ್ಲ, ಎಷ್ಟೋ ಜನ ಎಂಪ್ಲಾಯ್ ಇರ್ತಾರೆ. ಹೀಗಾಗಿ ಅವರು ಕಾಂಟ್ಯಾಕ್ಟ್ ಕ್ಲಾಸ್ ಬಂದಾಗ ಅವರಿಗೆ ಏನು ಬೇಕು ಅನುಕೂಲವನ್ನು ಮಾಡಿಕೊಡ್ತಾ ಇದೆ ನಮ್ಮ ವಿಶ್ವವಿದ್ಯಾಲಯ. ಮತ್ತು ಸ್ಪೆಷಲಿ ಪ್ರಾಕ್ಟಿಕಲ್ಗೆ ಬಂದಾಗಂತೂ ಎಲ್ಲ ವಿದ್ಯಾರ್ಥಿಗಳಿಗೆ ಅಕೊಮಡೇಷನ್ನ ನಾವು ಕೊಡ್ತಾ ಇದ್ದೇವೆ ನಮ್ಮ ವಿಶ್ವವಿದ್ಯಾಲಯದಿಂದ.
ಸರ್, ವಿಶೇಷವಾದ ಏನಾದರೂ ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್ಗಳನ್ನು ತಾವು ಅನೌನ್ಸ್ ಮಾಡಿದ್ದೀರಾ ಅಥವಾ ಮುಂದಿನ ದಿನದಲ್ಲಿ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶ ಹೊಂದಿದ್ದೀರಾ ಸರ್?
ಅದು ವಿಶೇಷವಾಗಿ ವಿದ್ಯಾರ್ಥಿ ವೇತನವನ್ನು ಕೊಡಬೇಕಂತ ಆಶೆ ಇದೆ. ಆದರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅನುದಾನವನ್ನು ಸರ್ಕಾರದಿಂದ ಸ್ಯಾಲ್ರಿ ಇಲ್ಲ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಏನು ಈಗ ಆಲ್ರೆಡಿ ನಾನು 10 ಲಕ್ಷ ರೂಪಾಯಿಯನ್ನು ರಿಸರ್ಚ್ ಸಲುವಾಗಿ ಮೀಸಲಾತಿ ಇಟ್ಟು 10 ಟೀಚರ್ಸ್ಗಳಿಗೆ ಸೆಲೆಕ್ಟ್ ಮಾಡಿ ಒಂದೊಂದು ಲಕ್ಷವನ್ನು ಕೊಟ್ಟಿದೆ. ಹಾಗೆ ಕೊಡಬೇಕಂತ ನನಗೆ ಆಸೆ ಇದೆ. ಅದು ಬಜೆಟ್ನಲ್ಲಿ ನೋಡಿಕೊಂಡು ಈ ವರ್ಷ ಅಟ್ಲೀಸ್ಟ್ ಒಂದು 10 ವಿದ್ಯಾರ್ಥಿಗಳಿಗೆ, ಬಹಳ ಬಡ ವಿದ್ಯಾರ್ಥಿಗಳಿಗೆ ಕೊಡಬೇಕಂತ ನಾನು ಪ್ಲ್ಯಾನ್ ಮಾಡಿಕೊಂಡು ಮಾಡಬೇಕಂತ ಆಸೆ ಇದೆ.
ಈಗ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ತಾವೇ ಹೇಳುವ ಹಾಗೆ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲ ಕಡೆ ಅಲ್ವಾ ಸರ್?
ಎಸ್.
ಈಗ ತಾವು ಡಾಕ್ಟರೇಟನ್ನು ಪಡೆದುಕೊಳ್ಳೋದಕ್ಕೂ ಕೂಡ ಸಹಾಯ ಮಾಡ್ತಾ ಇದ್ದೀರಿ. ಅಂದರೆ ಪ್ರತಿಯೊಬ್ಬರ ಕನಸು ಅದು, ನಾನು ಒಬ್ಬ PhD holder ಆಗಬೇಕು ಅಂತ ಹೇಳಿ. ನಿಮ್ಮಲ್ಲಿ ಆ ತರಹದ ಅವಕಾಶಗಳು ಹೇಗಿದೆ ಸರ್?
ಇಲ್ಲಿ ರೆಗ್ಯುಲೇಟರಿ ಅಥಾರಿಟಿ ಏನು ಹೇಳ್ತದೆ ಅಂದರೆ, ಡಿಸ್ಟೆನ್ಸ್ ಎಜುಕೇಷನ್ನಲ್ಲಿ ಅಥವಾ ಮುಕ್ತ ವಿಶ್ವವಿದ್ಯಾಲಯಗಳಲ್ಲಿ ಯಾವ ಕೋರ್ಸ್ಗಳನ್ನು ನಡೆಸಬೇಕು ಅಂತ ಅವರು ಲೀಸ್ಟ್ ಕೊಟ್ಟಿರ್ತಾರೆ. ಆ ಲೀಸ್ಟ್ ಕೊಟ್ಟಿದ್ದ ಕೋರ್ಸ್ಗಳನ್ನು ನಾವು ಮಾಡ್ತಾ ಇರ್ತೇವೆ. ಅದು ಅಲ್ಲದೆ ಈಗ ಆ್ಯಕ್ಚುಲಿ UG to PhDವರೆಗೆ ಮಾಡಬೇಕಾದ್ರೆ PhD ನಮ್ಮಲ್ಲಿ ಏನಿದೆ, ರೆಗ್ಯುಲರ್ ಕೋರ್ಸೇ ಇದೆ ಅದು. PhD ನಾವು ಡಿಸ್ಟೆನ್ಸ್ ಎಜುಕೇಷನಲ್ಲಿ ನಡೆಸಂಗಿಲ್ಲ. ಅಂದರೆ ರೆಗ್ಯುಲೇಟರಿ ಅಥಾರಿಟಿ ಏನು ಹೇಳ್ತಾರೆ ಅಂದರೆ, PhDಗಳನ್ನು ರೆಗ್ಯುಲರ್ ಆಗಲಿ, ಅಂದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಬ್ ಮಾಡೋದ್ರಿಂದ ಪಾರ್ಟ್ ಟೈಮ್, ನಮ್ಮಲ್ಲಿ ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳು ಪಾರ್ಟ್ ಟೈಮ್ ಮಾಡ್ತಾರೆ. ಹೀಗಾಗಿ ಆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂಥೇಳಿ ನಾವು ನಮ್ಮ ರೆಗ್ಯುಲರ್ PhD ಇದ್ದರೂ ಪಾರ್ಟ್ ಟೈಮ್ ಆಗಿ ಅವರಿಗೆ ಅನುಕೂಲ ಮಾಡಿಕೊಡ್ತಾರೆ. ನಮ್ಮ ಟೀಚರ್ಸ್ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದರಿಂದ ಈ ಸಲ ಟೋಟಲಿ 125 ವಿದ್ಯಾರ್ಥಿಗಳ ಅಡ್ಮಿಷನ್ ಆಗಿದ್ದರು. ಲಾಸ್ಟ್ ಟೈಮ್ ನಮಗೆ ಟೋಟಲಿ 240, ಈಗಾಗಲೇ ನಮ್ಮಲ್ಲಿ 349 ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ PhD. ಇದು ಹೈಯೆಸ್ಟ್ PhD admission ಆಗಿದ್ದು ನಮ್ಮ ವಿಶ್ವವಿದ್ಯಾಲಯದಲ್ಲಿ, ಇದು ಹಿಸ್ಟ್ರಿನಲ್ಲೇ ಇದೆ. ಹೀಗಾಗಿ ಎಲ್ಲ ಟೀಚರ್ಸು ಸಹ ಮೊದಲು 21 ಟೀಚರ್ಸಿಗೆ ಅವರಿಗೆ PhDಗೆ ಗೈಡ್ಶಿಪ್ ಕೊಟ್ಟಿದ್ದಿಲ್ಲ ಯಾವುದೋ ಕಾರಣಾಂತರದಿಂದ. ನಾನು ಬಂದ ಮೇಲೆ 2 ವರ್ಷ ಹಿಂದೆ ಅವರಿಗೆ ಎಲ್ಲ ಏನೇನು ಅಡೆತಡೆಗಳು ಇತ್ತು ಅವೆಲ್ಲ ಅಡೆತಡೆಗಳನ್ನು ತೆಗೆದುಹಾಕಿ ನಾವು ಅವು ಎಲ್ಲರಿಗೆ ಗೈಡ್ಶಿಪ್ಪನ್ನು ಕೊಟ್ಟಿದ್ದಕ್ಕೆ ನಮಗೆ 349 ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ PhDಯನ್ನು ಕೆಲವೊಬ್ಬರು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಕೆಲವೊಂದು ಮಾಡ್ತಾ ಇದ್ದಾರೆ.
ಮುಕ್ತ ವಿಶ್ವವಿದ್ಯಾನಿಲಯದ ಮುಕ್ತ ಶಿಕ್ಷಣ ಮತ್ತು ಆನ್ಲೈನ್ ಶಿಕ್ಷಣದ ಭವಿಷ್ಯ ಮುಂದೆ ಹೇಗಿರಬಹುದು ಅಂತ ಅನ್ಸುತ್ತೆ ಶರಣಪ್ಪ ಹಲಸೆ ಅವರೇ?
ಆನ್ಲೈನ್ ಶಿಕ್ಷಣ ಭವಿಷ್ಯ ಅಂದರೆ ಎಲ್ಲ ಕಡೆ ಈಗಾಗಲೇ ವಿದ್ಯಾರ್ಥಿಗಳ ಏನು ಸೈಕಾಲಜಿ ಏನಿದೆಲ್ಲ ರೆಗ್ಯುಲರ್ ಅಂದರೆ ಲಿಮಿಟೆಡ್ ಸ್ಟೂಡೆಂಟ್ಸ್, ಈಗ IIT ಆಗಲಿ IISc ಆಗಲಿ ಮತ್ತು ಟಾಪ್ ಏನು ಇನ್ಸ್ಟಿಟ್ಯೂಟ್ಸ್ಗಳಿವೆ ಅಲ್ಲಿ ರೆಗ್ಯುಲರ್ ವಿದ್ಯಾರ್ಥಿಗಳು ಹೋಗ್ತಾರೆ ಹೊರತು ಈಗ ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿಯೂ ಸಹ ಕೆಲವೊಂದು ವಿಶ್ವವಿದ್ಯಾಲಯಗಳು ಸಹ ಡಿಸ್ಟೆನ್ಸ್ ಥರನೇ ನಡೆಸ್ತಾ ಇದ್ದಾರೆ ಎಷ್ಟೋ B.Ed ಕಾಲೇಜುಗಳಲ್ಲಿ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಕ್ವಾಲಿಟಿ SLM ಇರ್ತದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಜಾಬ್ ಮಾಡಿಕೊಂಡು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಯಾರಿಗೆ ಅವಕಾಶ ಮಾಡಿಕೊಟ್ಟಿದೆ ಅಂದರೆ, ಯಾರು ಅವರು ರೆಗ್ಯುಲರ್ನಲ್ಲಿ ಮಾಡಲಿಕ್ಕಾಗಂಗಿಲ್ಲ, ರೆಗ್ಯುಲರ್ ಯೂನಿವರ್ಸಿಟಿಗೆ ಹೋಗ್ಲಿಕ್ಕಾಗಂಗಿಲ್ಲ ಮತ್ತು ಜಾಬ್ ಮಾಡಿಕೊಂಡು ಅನಾನುಕೂಲತೆ ಇದ್ದು ಮತ್ತು ಅವರು ಡಿಗ್ರಿಯನ್ನು ಇನ್ಕಂಪ್ಲೀಟ್ ಮಾಡಿರ್ತಾರೆ, ಅಂಥವರಿಗೆಲ್ಲ ನಮ್ಮ ವಿಶ್ವವಿದ್ಯಾಲಯ ಸರ್ಕಾರ ಅನುಕೂಲ ಮಾಡಿಕೊಟ್ಟು ಅವರು ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಪಡ್ಕೊಳ್ಳಿ ಅಂತ ಆ ಸರ್ಕಾರದ ಆಶಯದಿಂದ ನಮ್ಮ ವಿಶ್ವವಿದ್ಯಾಲಯ ಥ್ರೂನ ನಾವು ಸಮಾಜಕ್ಕೆ ಸೇವೆಯನ್ನು ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ಆ ಸರ್ಕಾರಕ್ಕೂ ಮತ್ತು ಎಸ್ಟಾಬ್ಲಿಷ್ ಮಾಡಿದಂಥ ವಿಶ್ವವಿದ್ಯಾಲಯ ಹಿಂದಿನ ಎಲ್ಲ ವೈಸ್ ಚಾನ್ಸಲರ್ಗಳಾಗಲಿ ಮತ್ತು ಹಿಂದೆ ಯಾರೇ ಮಾಡಿದ್ರು ಇಂಥ ಏನು ಒಂದು ಸಮಾಜದ ಭವಿಷ್ಯ ಸಲುವಾಗಿ ಮಾಡಿದ್ದಕ್ಕೆ ಅವರಿಗೆಲ್ಲ ಧನ್ಯವಾದ. ಮತ್ತು ನಮ್ಮ ವಿಶ್ವವಿದ್ಯಾಲಯ ಈ ಇಂಡಿಯಾದಲ್ಲಿ ಪ್ರೋಗ್ರೆಸ್ ಆಗ್ತಾ ಇದೆ ಮತ್ತು ಗ್ಲೋಬಲ್ ಸ್ಟ್ಯಾಂಡರ್ಡ್ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ಹೀಗಾಗಿ ಮಕ್ಕಳ ಸಂಖ್ಯೆನೂ ಜಾಸ್ತಿ ಆಗಿಬಿಟ್ಟಿದೆ, 4 ಟೈಮ್ಸ್ ಇನ್ಕ್ರೀಸ್ ಆಗಿದೆ. ಹೀಗಾಗಿ ಕೆಲವೊಂದು ನ್ಯೂನ್ಯತೆಗಳು ಇರಬಹುದು, ಅದನ್ನು ಸರಿಪಡಿಸಲು ಸಹ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.
ಒಳ್ಳೆಯದು ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರ, ಇದುವರೆಗೂ ಮುಕ್ತ ವಿಶ್ವವಿದ್ಯಾನಿಲಯದ ಮುಕ್ತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಮಾಹಿತಿಯನ್ನು ನೀಡಿದ್ರಿ. ಬಾನುಲಿ ಸರಣಿ ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಯುತ್ತೆ. ಮತ್ತೆ ಭೇಟಿ ಆಗ್ತಾ ಇರೋಣ. ವಂದನೆಗಳು, ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿರುವ ಅಧ್ಯಯನ ಅವಕಾಶಗಳನ್ನು ಕುರಿತಂತೆ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ.
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ಸಂಕಲನ ಎಸ್ ಲಕ್ಷ್ಮೀನಾರಾಯಣ.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು ನಿಮ್ಮೊಂದಿಗೆ ಇರುವುದು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.